ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಅನಿತಾ ಡೈಲಿ ಬ್ಲಾಗ್ಗೆ ಸ್ವಾಗತ. ಎಲ್ಲರದು ಟಿಫನ್ನು ಕಾಫಿ ಆಯಿತಾ? ಅವರೆಕಾಯಿ ಮೇಳ ಇತ್ತು, ಹಾಗಾಗಿ ಅವರೆಕಾಯಿ ಮೇಳಕ್ಕೆ ಹೋಗಿದ್ದೆ. ನಾವು ಏನೇನು ತೊಗೊಂಡ್ವಿ ಅಂತ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಅಲ್ಲಿ ಪಾಲ್ಗೊಂಡಾಗ ವಿಡಿಯೋಗಳು ಅಪ್ಲೋಡ್ ಮಾಡಿದ್ದೀನಿ. ಅವರೆಕಾಳು ದೋಸೆ ತೊಗೊಂಡ್ವಿ, ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಹೋಗಿ. ಬೆಂಗಳೂರಲ್ಲಿ ಅವರೆಕಾಯಿ ಮೇಳ ನಡೀತಾ ಇದೆ ನೋಡಿ, ತುಂಬ ಜನ ಇದ್ದಾರೆ. ಅವರೆಕಾಳು ಉಪ್ಪಿಟ್ಟು, ಅವರೆಕಾಳು ಒಬ್ಬಟ್ಟು, ಅವರೆಕಾಳು ದೋಸೆ, ಅವರೆಕಾಳು ಚಿತ್ರಾನ್ನ, ಅವರೆಕಾಳು ನೂಡಲ್ಸ್, ಅವರೆಕಾಳು ಗೋಬಿ, ಇನ್ನೂ ತುಂಬ ಇತ್ತು. ತುಂಬ ಜನ ಇರೋದ್ರಿಂದ ನಾವು ಜಾಸ್ತಿ ಏನು ತೊಗೊಳ್ಲಿಲ್ಲ, ದೋಸೆ ತೊಗೊಂಡ್ವಿ ಅಷ್ಟೇ. ದೋಸೆ ತೊಗೊಂಡು ಹೊರಗಡೆ ಬಂದ್ವಿ. ಪಕ್ಕದಲ್ಲೇ ಒಂದು ಪಾರ್ಕ್ ಇತ್ತು, ಮಕ್ಕಳೆಲ್ಲ ಇದ್ದರು. ಮಕ್ಕಳ ಜೊತೆ ಆಟ ಆಡಿಕೊಂಡು ಬಂದ್ವಿ. ನೋಡಿ ಎಷ್ಟು ಜನ ಇದ್ದಾರೆ. ದೋಸೆಗೆ ಕ್ಯೂ ನಿಂತಿರೋದು ಇದು ಒಬ್ಬಟ್ಟಿಗೆ. ನೋಡಿ ಅವರೆಕಾಳು ಹೋಳಿಗೆ ಎಷ್ಟು ಜನ ಇದ್ದಾರೆ ಗೊತ್ತಾ? ತುಂಬ ಜನ ಇದ್ದಾರೆ. ನೀವು ಒಮ್ಮೆ ಅವರೆಕಾಳು ಮೇಳಗೆ ಹೋಗಿ ವಿಡಿಯೋ ಅಪ್ಲೋಡ್ ಮಾಡಿ. ವೆರೈಟಿ ವೆರೈಟಿ ತಿನಿಸುಗಳು ಇದೆ. ಹೇಗಿತ್ತು ಈ ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇನ್ನು ಒಂದು ವಾರ ಇರುತ್ತೆ ಅವರೆಕಾಳು ಮೇಳ, ಒಮ್ಮೆ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ. ನಾವು 3 ಗಂಟೆಗೆ ಹೋಗಿದ್ವಿ, ಸಂಜೆ 6 ಗಂಟೆವರೆಗೂ ಅಲ್ಲೇ ಇದ್ವಿ. ಅಲ್ಲೇ ಪಕ್ಕದಲ್ಲಿ ಒಂದು ಪಾರ್ಕ್ ಇತ್ತು, ಮಕ್ಕಳೆಲ್ಲ ಪಾರ್ಕಲ್ಲಿ ಆಟ ಆಡ್ತಾಯಿದ್ರು. ಇಲ್ಲಿ ಹಸು ನೋಡಿ ಎಷ್ಟು ಚೆನ್ನಾಗಿದೆ, ಮಕ್ಕಳು ಆಟ ಆಡ್ತಾ ಇದ್ದಾರೆ ನೋಡಿ, ಪುಟಾಣಿ ಹಸು. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶ್ರೀ ಬೃಂದಾವನದ ಗೋಶಾಲೆ. ನೀವು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಬ್ಯಾಡ್ ಕಮೆಂಟ್ ಹಾಕಬೇಡಿ. ವಿಡಿಯೋ ಮಾಡಬೇಕಾದ್ರೆ ಒಂದು ಪುಟಾಣಿ ನಾಯಿ ಬಂದಿತ್ತು, ತುಂಬ ನೋಡಿ ತುಂಬ ಚೆನ್ನಾಗಿದೆ. ಹಾಗೆ ವಿಡಿಯೋ ಮಾಡಿದೆ, ನನಗಂತೂ ತುಂಬ ಇಷ್ಟ ಆಯಿತು ಈ ನಾಯಿ. ಜಾತ್ರೆಲಿ ನೋಡಿ, ಜಾತ್ರೆ ಅಂದ್ರೇ ಓಲೆ ಒಡವೆಗಳು ಎಲ್ಲ ಸೆಟ್ ಹಾಕಿರ್ತಾರೆ ಮಕ್ಕಳು, ಹೆಣ್ಮಕ್ಳಿಗೆ ಇಷ್ಟ ಅಂದ್ಬಿಟ್ಟು. ಹಾಗೆ ಒಂದು ಬ್ಲಾಗ್ ಮಾಡಿದೆ. ನನ್ನ ಮಗಳು ಒಂದು ಸರ ತಗೊಂಡ್ಲು.
ಎಲ್ಲ ಇವಾಗ ರೆಡಿ ಮಾಡ್ತಾ ಇದ್ದಾರೆ. ಓಲೆ ತುಂಬ ಚೆನ್ನಾಗಿದೆ ನೋಡಿ. ಬೊಂಬೈ ಮಿಠಾಯಿ ನಾವು ಚಿಕ್ಕ ಮಕ್ಕಳಲ್ಲಿ ನೋಡಿದ್ದು. ಕಲ್ಲರ್ ಇರ್ತಾ ಇತ್ತು ಅವಾಗ, ಇವಾಗ ಕಲ್ಲರ್ ಇಲ್ಲ, ವೈಟ್ ಮಾಡಿದ್ದಾರೆ ನೋಡಿ. ಈ ಸರ ತಗೊಂಡ್ಳು ನನ್ನ ಮಗಳು. ನಾವು 2 ಕೆಜಿ ಕಡಲೆಕಾಯಿ ತೊಗೊಂಡ್ವಿ. ಹಾಗೆ ಇಲ್ಲಿ ಸಾಂಗ್ ಹೇಳ್ತಾ ಇದ್ರು, ಪಾಪ ತುಂಬ ಚೆನ್ನಾಗಿ ಸಾಂಗ್ ಹೇಳ್ತಾ ಇದ್ರು. ಅವರೆಕಾಯಿ ಮೇಳ. ನೀವು ಸಿಟಿ ಅಕ್ಕಪಕ್ಕ ಇದ್ದರೆ ಖಂಡಿತ ಅವರೆಕಾಯಿ ಮೇಳಗೆ ಒಮ್ಮೆ ಭೇಟಿ ಕೊಡಿ, ತುಂಬ ಚೆನ್ನಾಗಿದೆ. ಮಕ್ಕಳ ಜೊತೆಲಿ ಪಾರ್ಕಲ್ಲಿ ಆಟ ಆಡೋಕ್ಕೆ ಹೋಗ್ತಾ ಇದ್ವಿ. ಮಕ್ಕಳು ಆಟ ಆಡ್ತಾಯಿದ್ರು, ನನಗೂ ಆಸೆಯಾಗಿ ಆಟ ಆಡಿದ್ದೀನಿ. ಯಾರು ದಯವಿಟ್ಟು ಬ್ಯಾಡ್ ಕಮೆಂಟ್ ಹಾಕಬೇಡಿ. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ಲರೂ ಸೆಲ್ಫಿ ತೊಗೊತಾಯಿದ್ರು. ಅವರೆಕಾಯಿ ಮೇಳ ಫೋಟೋ ಹಾಕಿದ್ರು, ಆ ಫೋಟೋ ಹತ್ರ ಫೋಟೋ ತೊಗೊತಾಯಿದ್ರು. ಹಾಗೆ ತಾಯಿ ಚಾಮುಂಡೇಶ್ವರಿ ಹತ್ರ ಫೋಟೋ ತೊಗೊತಾಯಿದ್ರು. ನಾವು ತೊಗೊಂಡಿದ್ದೀವಿ ಫೋಟೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮರೀತೀರಾ, ಅವರೆಕಾಯಿ ಮೇಳಗೆ ಖಂಡಿತ ಒಮ್ಮೆ ಭೇಟಿ ಕೊಡಿ. ನಾವಂತೂ ಫುಲ್ಲು ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಎಷ್ಟು ಅವರೆಕಾಯಿ ವಿಧ ವಿಧವಾದ ತಿನಿಸು ಮಾಡ್ತಾರೆ ಅಂತ ನನಗೆ ಖಂಡಿತ ಗೊತ್ತಿರಲಿಲ್ಲ. ಗೋಬಿ ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಒಬ್ಬಟ್ಟು ಮಾಡ್ತಾರೆ, ಪಾಯಸ ಮಾಡ್ತಾರೆ, ದೋಸೆ ಮಾಡ್ತಾರೆ ಗೊತ್ತಿತ್ತು. ಗೋಬಿ ನೂಡಲ್ಲು ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.